ಅವರು ವಿಜ್ಞಾನಿ ಆಗಬೇಕು ಅಂತ ಬಯಸಿದವರು. ಹೊರಡಬೇಕಾದ್ರೆ ನಾವು ಹೇಳಿತು ಇದ್ರು ಮಠದ ಕೆಲವು ಮಾಣಿಗಳಿಗೆ ಕುಚೋದ್ಯ ಆಗತ್ತೆ, ಎಲ್ಲಿಯಾದ್ರೂ ಉಂಟಾ ಕುದುರೆ ಬರೋದು ಉಂಟಾ, ತಿನ್ನುದುಂಟಾ, ದೇವರು ತಿನ್ನುದು ಉಂಟಾ ಅಂತ ಹೇಳಿಕೊಂಡು ಹಾಗಾಗಿ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ವಿಷವನ್ನು ಅದಕ್ಕೆ ಹಾಕಿಬಿಡಿಲ್ಲ. ಈ ಮಠಕ್ಕೆ ನಾನು ಹೋಗ್ತೇನೆ ಅಂತ ಹೊರಟರು. ಮಠದಲ್ಲಿ ಸುಖ ಉಂಟು ಅಂತ ಹೋಗಬೇಡಿ, ತುಂಬ ಸಮಸ್ಯೆಗಳು ಉಂಟು ಅಂತ.
ShiroorParyaya ನಮ್ಮ ಪರ್ಯಾಯ ಅಂತ ಹೇಳೋ ಮೂಲಕವಾಗಿ ಪರ್ಯಾಯೋತ್ಸವ ಪ್ರಾರಂಭವಾಗುವಂತಹ ಕ್ಷಣಗಣನೆಯಲ್ಲಿ ನಾವಿರುವಂಥದ್ದು. ಪರ್ಯಾಯೋತ್ಸವ ಪ್ರಾರಂಭವಾಗಬೇಕು ಅಂತ ಹೇಳಿದರೆ ಹಲವಾರು ರೀತಿಯ ಮುಹೂರ್ತಗಳನ್ನು ಆಗುವ ಮೂಲಕವಾಗಿ, ಪುರಪ್ರವೇಶ ಆಗುವ ಮೂಲಕವಾಗಿ ಪರ್ಯಾಯೋತ್ಸವ ಪ್ರಾರಂಭ ಆಗ್ತದೆ. ಪರ್ಯಾಯೋತ್ಸವ ಪ್ರಾರಂಭ ಆಗಬೇಕು ಅಂತ ಹೇಳಿದರೆ ದಂಡತೀರ್ಥದಲ್ಲಿ ಶ್ರೀಮನ್ ಮಧ್ವಾಚಾರ್ಯರು ದಂಡವನ್ನು ಊರಿದ ಮೂಲಕವಾಗಿ ತೀರ್ಥ ಬಂತು. ದಂಡತೀರ್ಥದ ಮೂಲಕವಾಗಿ ಆ ವಿಶೇಷವಾಗಿರುವಂಥ ತೀರ್ಥ ಸ್ನಾನ ಮಾಡಬೇಕು. ಎಲ್ಲ ತೀರ್ಥಯಾತ್ರೆ ಹೋಗುವ ಮೂಲಕವಾಗಿ ತೀರ್ಥಸ್ಥಾನ ಮಾಡಿದರೂ ಕೂಡ ಕೊನೆಯಲ್ಲಿ ತೀರ್ಥಸ್ಥಾನ ಮಾಡಬೇಕಾದದ್ದು ದಂಡತೀರ್ಥದಲ್ಲಿ ಅಂತ ಹೇಳುವಂಥದ್ದು ಈ ವಿಶಿಷ್ಟವಾಗಿರುವಂಥ ಅಷ್ಟಮಠಗಳ ಪರಂಪರೆಯಲ್ಲಿ ಪರ್ಯಾಯೋತ್ಸವ ಪ್ರಾರಂಭವಾಗುವ ಮುಂಚಿತವಾಗಿ ಅಲ್ಲಿ ಸ್ನಾನ ಮಾಡುವರಂಥದ್ದು. ಇಂತಹ ಕ್ಷಣದಲ್ಲಿ ಪರ್ಯಾಯೋತ್ಸವ ಪ್ರಾರಂಭ ಆಗ್ತದೆ. ಜೋಡುಕಟ್ಟೆಗೆ ಬರ್ತಾ ಹೋಗ್ತದೆ. ಆ ಜೋಡುಕಟ್ಟೆ ಮೂಲಕವಾಗಿ ಕ್ಷೇತ್ರಕ್ಕೆ ಬರ್ತಾ ಹೋಗ್ತದೆ. ಈ ಮೂಲಕ ಹೋಗಿ ಪರ್ಯಾಯೋತ್ಸವ ಪ್ರಾರಂಭ ಆಗ್ತದೆ. ಎಲ್ಲದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿ, ಅದರೊಟ್ಟಿಗೆ ನಮ್ಮೆದುರು ಕಾಣುವಂಥ ವಿಶಿಷ್ಟವಾಗಿರುವಂತಹ ಬೇರೆ ಬೇರೆ ರೀತಿಯಾಗಿರುವಂಥ ವಸ್ತುಗಳನ್ನು ಕಾಣ್ತಾ ಹೋಗ್ತೇವೆ. ಉಡುಪಿ ಅಂತ ಹೇಳಿದ ಕೂಡ ನೆನಪಾಗುವಂಥದ್ದು ಮಟ್ಟುಗುಳ್ಳ, ಉಡುಪಿ ಅಂತ ಹೇಳಿದ ಕೂಡ ನೆನಪಾಗುವಂಥದ್ದು ಮಲ್ಲಿಗೆ ಅಂತ ಹೇಳುವಂಥದ್ದು. ಇಂತಹ ಒಂದು ಮಟ್ಟುಗುಳ್ಳದ ವಿಶೇಷವಾಗಿರುವಂತಹ ಆ ಪ್ರದ ಪ್ರಸಾದ ರೂಪದಲ್ಲಿ ಪರ್ಯಾಯೋತ್ಸವಕ್ಕೆ ನೀಡುವಂಥದ್ದು ಆ ಮಟ್ಟುಗುಳ್ಳದ ಸಮಿತಿಯವರು. ಅದರೊಟ್ಟಿಗೆ ಅನ್ನಪ್ರಸಾದ ಊಟ ಮಾಡಬೇಕು ಅಂತ ಹೇಳಿದರೆ ಎಲೆಗಳ ಅಗತ್ಯವಾಗಿರ್ತಾ ಹೋಗ್ತದೆ. ಅದಕ್ಕೆ ಬೇಕಾಗುವಂಥ ಬಾಳೆ ಎಲೆಗಳನ್ನು ಗಮನಿಸ್ತಾ ಹೋಗ್ತೇವೆ. ಹಾಗಾಗಿ ತಯಾರಿಯ ಬಗ್ಗೆ, ಪರ್ಯಾಯೋತ್ಸವದ ಬಗ್ಗೆ, ಅದರೊಟ್ಟಿಗೆ ಶ್ರೀ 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 ವೇದವರ್ಧನ ಸ್ವಾಮೀಜಿಗಳ ಬಗ್ಗೆ ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ವೇದವರ್ಧನ ಸ್ವಾಮೀಜಿಗಳು ಅಂತ ಹೇಳಿದ ಕೂಡಲೇ ನಮಗೆ ವಿಶೇಷವಾಗಿರೋ ಮನೋಭಾವನೆ ಯಾಕಂತ ಹೇಳಿದರೆ ಪ್ರತಿಯೊಂದು ವಿಷಯಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಹೋಗ್ತಾರೆ. ಯಾಕಂತ ಹೇಳಿದರೆ ಪ್ರತಿಯೊಂದು ಪ್ರದೇಶಕ್ಕೆ ಹೋದಾಗಲೂ ಕೂಡ, ನಮ್ಮ ಕುಡ್ಲ ವಾಹಿನಿಗೆ ಬರುವಾಗಲೂ ಕೂಡ ಪ್ರತಿಯೊಂದು ವಿಷಯಗಳನ್ನು ಕೂಡ ಅದನ್ನು ಅರ್ಥ ಮಾಡಿಕೊಳ್ತಾ ಅದು ಯಾವ ರೀತಿಯಾಗಿ ಏನು ಅಂತ ಹೇಳುವಂಥದ್ದು ಅವರಿಗೆ ಮೊದಲೇ ವಿಶೇಷವಾಗಿ ಅನುಭವ ಇರ್ತದೆ. ಆ ಮೂಲಕವಾಗಿ ತಿಳಿತಾರೆ, ಸಂತೋಷ ಪಡ್ತಾ ಹೋಗ್ತಾರೆ. ಅಂತಹ ಒಂದು ವಿಶಿಷ್ಟವಾಗಿರುವಂಥ ಸ್ವಾಮೀಜಿಗಳ ಮೂಲಕವಾಗಿ ನಡೆಯುವಂತಹ ಪರ್ಯಾಯೋತ್ಸವ ಪ್ರಾರಂಭ, ಅಂತಹ ಪರ್ಯಾಯೋತ್ಸವ ಪ್ರಾರಂಭದ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಮಗೆ ನೀಡಲಿಕ್ಕಿದ್ದಾರೆ ಶಿರೂರು ಮಠದ ದಿವಾನರಾಗಿರುವಂತಹ ಡಾಕ್ಟರ್ ಉದಯ್ ಕುಮಾರ್ ಸರಳತ್ತಾಯರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ. ಶ್ರೀ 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 ವೇದವರ್ಧನ ಸ್ವಾಮೀಜಿಗಳು ಅಂತ ಹೇಳಿದ ಕೂಡ ನಮ್ಮ ಕಳೆದೊಂದು ಬಾರಿ ಮಾತಾಡಿದೆವು ಪುರಾಶ್ರಮದ ಮೂಲಕವಾಗಿ, ಅದರ ನಂತರವಾಗಿ ಸ್ವಾಮೀಜಿಗಳ ಅವರತಿಯಾಗಿ ಆದರು ಅಂತ ಹೇಳಿ ಅವರ ವಿಶಿಷ್ಟವಾಗಿರುವಂಥ ಜ್ಞಾನದ ಬಗ್ಗೆ ನೀವು ತಿಳಿಸಬೇಕು ಅಂತೇಳಿ. ಯಾಕಂದರೆ ಅವರ ವಿಶೇಷ ಜ್ಞಾನ ನಾವು ಹಲವಾರು ಸಮಯದಲ್ಲಿ ಅವರನ್ನು ಭೇಟಿ ಮಾಡಿದಾಗಲೂ ಕೂಡ ಅವರ ಅನುಗ್ರಹ ಸಂದೇಶವನ್ನು ಕೇಳ್ತಾ ಇದ್ದಾಗಲೇ ಮೈ ರೋಮಾಂಚನಗೊಳ್ತದೆ ಅಂತೇಳಿ. ಯಾಕಂದರೆ ಪ್ರತಿಯೊಂದು ಕ್ಷಣಕ್ಕೂ ಒಂದು ಉದಾಹರಣೆ ಕೊಡ್ತಾರೆ. ಆ ಉದಾಹರಣೆ ಕೊಡೋ ಮೂಲಕ ನಮಗೆ ನೇರವಾಗಿ ಅರ್ಥ ಮಾಡಿಕೊಳ್ಳುವ ಮೂಲಕವಾಗಿ ತಿಳಿಸ್ತಾ ಹೋಗ್ತಾರೆ. ಹಾಗಾಗಿ ಅವರ ಜ್ಞಾನ, ಅವರ ವಿಶೇಷವಾಗಿರುವಂಥ ಆಲೋಚನೆ ಬಗ್ಗೆ ಮೊದಲಾಗಿ ತಿಳಿಸಬೇಕು.
ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ಶ್ರೀ ವೇದವರ್ಧನ ತೀರ್ಥರು ಈ ಸನ್ಯಾಸ ಅಂದರೆ ಏನು, ಮಠ ಅಂದರೆ ಏನು, ಈ ವ್ಯವಹಾರಗಳನ್ನು ಏನು ಅಂತ ತಿಳಿದೇ ತಾವಂತಹ ದೀಕ್ಷೆಯನ್ನು ತಾವು ಪಡೆದವರು. ಅವರಿಗೆ ಹದಿನಾರು ವರ್ಷ ಆಗಬೇಕಾದ್ರೇ ಶಾಸ್ತ್ರಜ್ಞಾನಗಳು, ಪಾಠ, ಸಂಸ್ಕಾರಗಳು ಎಲ್ಲವೂ ಆಗಿತ್ತು. ಹಾಗಾಗಿ ಅವರು ಇಲ್ಲ, ಈ ಮಠಕ್ಕೆ ನಾನು ಹೋಗ್ತೇನೆ ಅಂತ ಹೊರಟರು. ಹೊರಡಬೇಕಾದ್ರೆ ನಾವು ಹೇಳಿತು, ಮಠದಲ್ಲಿ ಸುಖ ಉಂಟು ಅಂತ ಹೋಗಬೇಡಿ, ತುಂಬ ಸಮಸ್ಯೆಗಳು ಉಂಟು ಅಂತ. ಆದರೂ ಕೂಡ ತೊಂದರೆ ಇಲ್ಲ, ಈ ಕೃಷ್ಣನ ಸೇವೆ ಮಾಡಲಿಕ್ಕೆ ನಾವು ತೆರಳುತ್ತೇವೆ ಅಂತ ಹೊರಟರು. ಕೃಷ್ಣನ ಸೇವೆ ಅಂತ ಕೇಳಿದರೆ ಕೇವಲ ಪೂಜೆ ಮಾತ್ರ ಅಲ್ಲ. ಪೂಜೆ ಮಾತ್ರ ಅಂದರೆ ಎಲ್ಲ ಅರ್ಚಕ ವರ್ಗದವರು ಅದನ್ನು ಮಾಡ್ತಾರೆ. ಹಾಗಾದರೆ ಉಡುಪಿ ಪರ್ಯಾಯಕ್ಕೆ ಇಷ್ಟೆಲ್ಲ ಮಹತ್ವ ಯಾಕೆ ಕೇಳಿದರೆ ಬಹುಮುಖವಾದಂಥ ಭಗವದ್ ಆರಾಧನೆ ಇಲ್ಲಿ ನಡೀತಾ ಉಂಟು. ಹಾಗಾಗಿ ಅವರು ವಿಜ್ಞಾನಿ ಆಗಬೇಕು ಅಂತ ಬಯಸಿದವರು. ವಿಜ್ಞಾನಿ ಅಂದರೆ ನೀವು ಎಣಿಸಿದ ಹಾಗೆ ಭೌತಿಕ ವಿಜ್ಞಾನ ಅಲ್ಲ, ಸೈಂಟಿಸ್ಟ್ ಅಂತ ಅರ್ಥ ಅಲ್ಲ. ಮತ್ತು ವಿಶಿಷ್ಟವಾದ ಜ್ಞಾನವನ್ನು ಪಡಿಬೇಕು, ಯಾವುದಾದ್ರೂ ಮಾಡುವುದಾದ್ರಕ್ಕೊಂದು ಕಾರಣವನ್ನು ಕಂಡುಕೊಳ್ಳಬೇಕು ಅಂತ. ಅದಕ್ಕೆ ನಾವು ಹೇಳಿದ್ದೆವು ವಿಷ್ಣುವಿನ ಜ್ಞಾನವೇ ವಿಜ್ಞಾನ. ಹಾಗಾದರೆ ಇವತ್ತೇನು ಸೈನ್ಸ್ ಅಂತ ಉಂಟು, ಎಲ್ಲಿ ಸ್ಟಾಪ್ ಆಗತ್ತೆ ಅಲ್ಲಿ ವೇದಾಂತ ಆರಂಭ ಆಗತ್ತೆ. ಇವತ್ತು ವಿಜ್ಞಾನದಲ್ಲಿ ಭಗವಂತನ ಚಿಂತನೆ ಮಾಡುವಂಥದ್ದೇ ವಿಜ್ಞಾನ. ಯಾಕೆ ಕೇಳಿದರೆ ಎಲ್ಲವೂ ಕೂಡ ಸರ್ಚ್, ಅದೆಲ್ಲ ಋಷಿಮುನಿಗಳು ಮಾಡಿ ಆಗಿದೆ. ಈಗ ಏನು ಮಾಡಿದರೆ ಅದು ರೀಸರ್ಚೇ ಬಿಟ್ಟರೆ ಅದು ಸರ್ಚ್ ಅಲ್ಲ. ಹಾಗಾಗಿ ಈ ಶಾಸ್ತ್ರಗಳಲ್ಲಿ, ಈ ನಮ್ಮ ವ್ಯವಹಾರಗಳಲ್ಲಿ, ಈ ಮಠ ಪದ್ಧತಿಗಳಲ್ಲಿ ಅದೆಲ್ಲವನ್ನು ತಿಳ್ಕೊಳ್ಬೇಕು ಎನ್ನುವಂತಹ ಅದಮ್ಯ ಆಸೆ ಅವರಿಗೆ ಇತ್ತು. ಹಾಗಾಗಿ ಅವರು ದೀಕ್ಷೆಯನ್ನು ಪಡೆದರು. ಅದರ ನಂತರವೂ ಕೂಡ ಕೂಪಸ್ನಾನ, ಬಾವಿಯೇ ಸ್ನಾನ ಬೇಕು ಪಟ್ಟದ ದೇವರಿಗೆ ಎನ್ನುವಂಥದ್ರ ಮೂಲಕ ಸುಲಭದಿಂದ ಕಷ್ಟದ ಕಡೆಗೆ, ನಮಗೆ ಅದು ಕಷ್ಟ, ಅವರಿಗೆ ಅದು ಇಷ್ಟ, ಹೀಗೆ ತಾವು ತೆರಳಿದವರು. ಇವತ್ತಿನ ಪರ್ಯಾಯದಲ್ಲಿ ಪ್ರಥಮವಾಗಿ ತಾವು ಸರ್ವಜ್ಞ ಪೀಠಾರೋಹಣವನ್ನು ಮಾಡಲಿಕ್ಕೆ ಇದ್ದಾರೆ. ಇಡೀ ಸಂಭ್ರಮ ಈ ಉಡುಪಿ ನಗರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಎಲ್ಲ ತೀರ್ಥಯಾತ್ರೆಯನ್ನು ಮಾಡಿ ಅವರು ನಗರಕ್ಕೆ ಬಂದಾಗ ಈ ನಗರದ ಜನ ಹೆಮ್ಮೆಯಿಂದ ಅವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ದಾರೆ. ಹಾಗೆ ಎಲ್ಲ ಹೊರೆ ಕಾಣಿಕೆಗಳು ಬಂದಿದ್ದೆ. ಕೃಷ್ಣನ ಪೂಜೆ ಮಾತ್ರ ಅಲ್ಲ, ಕೃಷ್ಣ ಭಕ್ತರ ಪೂಜೆಯೂ ಒಂದು ಪೂಜೆಯ ಅಂಗ. ಹಾಗಾದರೆ ಭಕ್ತರ ಪೂಜೆ ಹೇಗೆ ಕೇಳಿದರೆ ಅವರಿಗೆ ಬೇಕಾದಂತಹ ತಿನಿಸುಗಳನ್ನು ಕೊಟ್ಟು ಅವರ ಜಠರಾಗ್ನಿಯನ್ನು ತಪ್ಪಿಸುವುದು ಅದು ಬಹಳ ಮುಖ್ಯ ಅಂತ ಹೇಳಿ. ಹಾಗಾಗಿ ಹೊರೆಕಾಣಿಕೆಯಲ್ಲಿ ಕೂಡ ನೋಡಿದ್ದೇವೆ, ಒಂದು ದಿನಕ್ಕೊಂದು ದೋಸೆ, ಇಡ್ಲಿ ಇತ್ಯಾದಿಗಳೆಲ್ಲ ಮಾಡಿದ್ದಾರೆ. ಅಂದರೆ ಅವರು ಮಾಡೋದು ಬೇಡ ಅಂತ ಹೇಳಿದರೆ ಇದೆಲ್ಲವೂ ನಿಂತು ಹೋಗುತ್ತೆ, ಅವರು ಮಾಡಿ ಅಂತ ಹೇಳಿದರೆ ಇದೆಲ್ಲ ಮುಂದುವರಿಯುತ್ತಾ ಹೋಗ್ತದೆ. ಆದರೆ ಮಾಡಿದ್ಯಾರು ಕೇಳಿದರೆ ಕೃಷ್ಣ ಭಕ್ತರು. ಹಾಗಾಗಿ ಕೃಷ್ಣ ಭಕ್ತರು ಇಂತಹ ಒಂದು ಒಳ್ಳೆಯ ಪರ್ಯಾಯೋತ್ಸವಕ್ಕೆ ಹೊರೆಕಾಣಿಕೆಗಳನ್ನು ತಂದು ಅರ್ಪಿಸಿದ್ದಾರೆ. ಅಭೂತಪೂರ್ವವಾಗಿ ಇಷ್ಟರವರೆಗೆ ಅಷ್ಟು ಬಂದಿರಲಿಕ್ಕಿಲ್ಲ ಎನ್ನುವಂಥ ಮಾತು ಈ ಜನಮಾನಸದಲ್ಲಿ ಓಡಾಡ್ತಾ ಉಂಟು. ಅದರಲ್ಲಿ ವಿಶಿಷ್ಟವಾದಂಥ ಬಾಳೆ ಎಲೆ ಎಲ್ಲದರಲ್ಲಿ ಒಂದು ಏಳೆಂಟು ಗಿಡಗಳನ್ನು ನೆಟ್ಟರೆ, ನಾವು ಸಾಮಾನ್ಯ ಎಂಟು ಸಾವಿರ ಗಿಡವನ್ನು ನೆಟ್ಟು ಬಾಳೆ ಮುಹೂರ್ತವನ್ನು ನಡೆಸಿದ್ದೇವೆ. ಹಾಗಾಗಿ ಅದೆಲ್ಲ ಬಾಳೆ ಬಾಳೆಯ ಎಲೆಯನ್ನೆಲ್ಲ ಸಜ್ಜುಗೊಳಿಸಿ ನಿಲ್ಲಿಸಿದ್ದಾರೆ. ಈ ಕಡೆಯಿಂದ ನೀವು ಕಾಣುವಂಥದ್ದೆಲ್ಲ ಅದು ಮಟ್ಟುಗುಳ್ಳ ಅಂತ, ಅಂದರೆ ವಾದಿರಾಜರ ಅದು ಅಭಿಮಂತ್ರಣೆ ಮಾಡಿಕೊಟ್ಟದ್ದು. ಮಂತ್ರಕ್ಕೆ ಏನು ಸಾಮರ್ಥ್ಯ ಉಂಟು ಅಂತ ಕೇಳಿದರೆ ಇದೆಲ್ಲವೂ ಕೂಡ ಒಂದೊಂದು ಉದಾಹರಣೆ ಆಗಿಬಿಡ್ತದೆ. ಒಂದು ದಿನ ಭಾವಿ ಸಮೀರ ವಾದಿರಾಜರು ತಾವು ದೇವರ ನೈವೇದ್ಯಕ್ಕೆಂತ ಹಯಗ್ರೀವ ಮಡ್ಡಿಯನ್ನು ಮಾಡಿ ಅದನ್ನು ತಲೆಯಲ್ಲಿ ಹೊತ್ತುಕೊಂಡು ಸಮರ್ಪಣೆಯನ್ನು ಮಾಡ್ತಾ ಇದ್ರು. ಹಿಂಬಂದಿನಿಂದ ಬಂದು ನಿತ್ಯವೂ ಕೂಡ ಒಂದು ಕುದುರೆ ಬಂದು ತಾನದನ್ನು ತಿಂತಾ ಹೋಗ್ತಾ ಇತ್ತು. ಅದು ಹಯಗ್ರೀವ ದೇವರು, ಕುದುರೆಯ ರೂಪದಲ್ಲಿರುವ ಭಗವಂತ. ಆದರೆ ಸ್ವಲ್ಪವನ್ನು ಉಳಿಸಿಕೊಂಡು ಹೋಗ್ತಾ ಇತ್ತು. ಕಾರಣ ಇಷ್ಟೇ, ಅದು ಪ್ರಸಾದ ಇರಲಿ ಅಂತ. ಹಾಗಾಗಿ ನಿತ್ಯ.
ನಿತ್ಯವೂ ಕೂಡ ತಮ್ಮ ಭಕ್ತರಿಗೆ ಎಲ್ಲ ಕೊಡ್ತಾ ಇದ್ರು. ಮಠದ ಕೆಲವು ಮಾಣಿಗಳಿಗೆ ಕುಚೋದ್ಯ ಆಗತ್ತೆ, ಎಲ್ಲಿಯಾದರೂ ಉಂಟಾ ಕುದುರೆ ಬರೋದು ಉಂಟಾ, ತಿನ್ನುದುಂಟಾ, ದೇವರು ತಿನ್ನುದು ಉಂಟಾ ಅಂತ ಹೇಳಿಕೊಂಡು. ಹಾಗಾಗಿ ಅವರು ಏನು ಮಾಡ್ತಾರೆ ಕೇಳಿದ್ರೆ, ಇದು ಇವರೇ ತಿಂತಾ ಇದ್ದಾರೆ ಒಳಗಿನಿಂದ, ಹಾಗಾಗಿ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ವಿಷವನ್ನು ಅದಕ್ಕೆ ಹಾಕಿಬಿಡ್ತಾರೆ. ಅವತ್ತು ಕುದುರೆಯಾಗಿ ಬಂದಂಥ ಹಯವದನ ಪೂರ್ತಿ ಖಾಲಿ ಮಾಡಿಟ್ಟು ವಾದಿರಾಜರಿಗೆ ಒಂದಿಷ್ಟೂ ಕೂಡ ಪ್ರಸಾದವನ್ನು ಉಳಿಸಲಿಲ್ಲ. ಇವರು ಪಾತ್ರೆಯನ್ನು ನೋಡ್ತಾರೆ, ಏನೂ ಉಳಿಲಿಲ್ಲ, ಯಾಕಪ್ಪ ಹೀಗಾಯಿತು, ಇವತ್ತು ಯಾಕೆ ನನಗೆ ಪ್ರಸಾದ ಕೊಡಲಿಲ್ಲ ಅಂತ ಚಿಂತಿಸ್ತಾರೆ. ವಿಗ್ರಹವನ್ನು ನೋಡಿದಾಗ ವಿಗ್ರಹದ ಕುತ್ತಿಗೆಯ ಭಾಗ ಅದು ನೀಲವರ್ಣವಾಗಿತ್ತು. ಆಗ ಅವರಿಗೆ ಗೊತ್ತಾಗತ್ತೆ ಈ ಪದಾರ್ಥದಲ್ಲಿ ವಿಷ ಇತ್ತು, ಅದನ್ನು ತಾನು ತಿಂದರೆ ತನಗೆ ಅದು ದೋಷಕರವಾಗತ್ತೆ ಎನ್ನುವ ದೃಷ್ಟಿಯಿಂದ ತಾನೇ ಪೂರ್ತಿ ಖಾಲಿ ಮಾಡಿದ್ದಾನೆ ಭಗವಂತ ಅಂತ. ಹಾಗಾಗಿ ಆ ದೋಷವನ್ನು ತೆಗಿಬೇಕು. ಅದಕ್ಕೇನು ಮಾಡುವ ಅಂತ ಹೇಳಿದರೆ ಗುಳ್ಳದ ಪದಾರ್ಥಗಳನ್ನು ಮಾಡಿ ಅದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಹಾಗಾಗಿ ಆ ಮಾಡಿದ್ರಿಂದ ಆ ಕುತ್ತಿಗೆಯ ಭಾಗದಲ್ಲಿದ್ದ ವಿಷ ಅದು ಇಳಿಮುಖವಾಗಿ ಹೋಗ್ತಾ ಇದೆ. ಯಾಕೆ ಹೇಳಿದರೆ ನಂಜನ್ನು ನಂಜಿನಿಂದಲೇ ತೆಗಿಬೇಕು ಅಂತ. ಈ ಬದನೆ ಎನ್ನುವಂಥದ್ದು ಏನುಂಟು ಅದರಲ್ಲಿ ನಂಜಿನ ಅಂಶ ಜಾಸ್ತಿ, ನಂಜು ಅಂದರೆ ವಿಷ, ಅದೇ ಈ ಗುಳ್ಳದಲ್ಲಿ ನಂಜಿನ ಅಂಶ ಕಡಿಮೆ. ಹಾಗಾಗಿ ಅಂತಹ ಒಂದು ವಿಶಿಷ್ಟವಾದಂತಹ ಬೀಜವನ್ನು ಅವರು ಆ ಮಟ್ಟಿನ ಪರಿಸರದ ವ್ಯಕ್ತಿಗಳಿಗೆ ಕೊಟ್ಟು ಇದನ್ನು ಬೆಳೆಸಿ ಅಂತ ಹೇಳಿದರು. ಅಂದಿನಿಂದ ಮಟ್ಟು ಗುಳ್ಳ ಎನ್ನುವುದು ಪ್ರಸಿದ್ಧ ಆಯಿತು. ವಾದಿರಾಜರು ತಮ್ಮ ಮ್ಯಾನೇಜ್ಮೆಂಟ್ ಹೇಗಿತ್ತು ಕೇಳಿದರೆ, ಅವರು ಒಂದು ಗುಳ್ಳ ಪದಾರ್ಥವನ್ನು ಮಾಡಬೇಕಾದ್ರೆ ಅದಕ್ಕೆ ಎಷ್ಟು ಉಪ್ಪು, ಹುಳಿ, ಖಾರ ಹಾಕಬೇಕು, ಹೇಗೆ ಬೇಯಿಸಬೇಕು ಎಲ್ಲವನ್ನೂ ಕೂಡ ದಾಖಲೆಯನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತೇನು ಪ ವೈಭವವನ್ನು ನೋಡ್ತಾ ಇದ್ದೇವೆ, ಇದೆಲ್ಲವೂ ಕೂಡ ವಾದಿರಾಜರು ವಿಸ್ತೃತವಾಗಿ ನಮಗೆ ಕೊಟ್ಟಂತಹ ಪದ್ಧತಿ. ಮಠ ಮಠಗಳಿಗೆ ಹೋಗುವಂಥ ಒಲಿಪೆ, ಮಠ ಮಠಗಳಿಗೆ ಹೇಳುವ ಹೇಳಿಕೆ, ಅಲ್ಲಿ ಬರುವಂಥ ವೈಭವೋಪೇತ ಆದಂಥ ಮೆರವಣಿಗೆ, ಇದೆಲ್ಲವನ್ನು ಕೂಡ ಕೊಟ್ಟು ಇದು ಕೇವಲ ಕೃಷ್ಣ ಮಠಕ್ಕೆ ಸಂಬಂಧ ಅಲ್ಲ, ಇಡೀ ಸಮಾಜಕ್ಕೆ, ಇಡೀ ನಾಡಿಗೆ ಹಬ್ಬ ಅಂತ ಹೇಳಿ ತಾವು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಕೃಷ್ಣ ಪೂಜೆ ಎನ್ನುವಂಥದ್ದು ಕೇವಲ ಧಾರ್ಮಿಕ ಅಲ್ಲ, ಸಾಮಾಜಿಕವಾಗಿಯೂ ಎಲ್ರಿಗೂ ಕೂಡ ಇದು ಬಹಳ ಉಪಯುಕ್ತವಾದಂಥ ಕಾರ್ಯಕ್ರಮವನ್ನಾಗಿ ಅವರು ರೂಪಿಸಿದ್ದಾರೆ.
ಖಂಡಿತವಾಗಿಯೂ ಪರ್ಯಾಯೋತ್ಸವ ಪ್ರಾರಂಭ ಆಗ್ತದೆ ಅಂತ ಹೇಳಿದ ಕೂಡಲೇ ಇಲ್ಲಿ ವಿಶೇಷವಾಗಿ ಗಮನಿಸುವಂಥದ್ದು ಎಲ್ಲ ರೀತಿಯಾಗಿರುವಂಥ ಸಂಭ್ರಮಗಳನ್ನು ಕೂಡ ಗಮನಿಸ್ತವೆ. ಕೇವಲ ನಾವು ಗಮನಿಸುವಂಥದ್ದು ಯಾವುದೋ ಒಂದು ಕಾರ್ಯಕ್ರಮಗಳಾಗ್ತದೆ, ಅದು ಯಾವುದೋ ಒಂದು ಸರ್ಕಾರ ಬದಲಾವಣೆ ಆಗ್ತದೆ ಅಂತ ಹೇಳಿದರೆ ಅಲ್ಲಿ ಎಲ್ಲ ರೀತಿಯಾಗಿರುವಂಥ ಸಿಗ್ನೇಚರ್ ಮಾಡೋ ಮೂಲಕ ಬದಲಾವಣೆ ಆಗ್ಬೋದು. ಆದರೆ ಇಲ್ಲಿ ಹಾಗಲ್ಲ. ಅದಕ್ಕೆ ಬೇಕಾಗುವಂಥ ಸಂಪ್ರದಾಯಗಳನ್ನು ಸಂಪೂರ್ಣವಾಗಿ ಪಾಲನೆ ಮಾಡೋ ಮೂಲಕವಾಗಿ, ಎಲ್ಲ ರೀತಿಯಾಗಿರುವಂಥ ರೀತಿ ರಿವಾಜುಗಳನ್ನು ಪಾಲನೆ ಮಾಡೋ ಮೂಲಕವಾಗಿ ಈಗಿರುವಂತಹ ಆ ಶ್ರೀಪಾದರು ಏನಿರ್ತಾ ಹೋಗ್ತಾರೆ, ಅವರು ನೂತನವಾಗಿ ಯಾರು ಪರ್ಯಾಯ ಪ್ರಾರಂಭ ಮಾಡ್ತಾ ಹೋಗ್ತಾರೆ ಅವರಿಗೆ ವಿಶೇಷವಾಗಿ ಹಸ್ತಾಂತರ ಮಾಡೋ ಮೂಲಕವಾಗಿ ಪರ್ಯಾಯೋತ್ಸವ ಪ್ರಾರಂಭ ಆಗುವಂಥದ್ದು. ಅದ್ಭುತವಾಗಿರುವಂಥ ಮಾಹಿತಿ, ರಸದೌತಣವನ್ನೇ ನೀಡ್ತಾ ಹೋದ್ರೆ, ಯಾಕಂದರೆ ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ಅರ್ಥವತ್ತಾಗಿ ನೀಡ್ತಾ ಹೋದ್ರೆ, ಯಾಕಂದ್ರೆ ನೀವು ವಿಶೇಷವಾಗಿ ಪ್ರವಚನಕಾರರಾದ ಕಾರಣವಾಗಿ ಇದನ್ನೆಲ್ಲವನ್ನು ಸುಲಭವಾಗಿ ತಿಳಿಸಲಿಕ್ಕೆ ಸಾಧ್ಯ ಆಯಿತು ಅಂತ ನಮಗೆಲ್ಲರೂ ತಿಳಿದಿರುವಂಥದ್ದು. ಖಂಡಿತವಾಗಿ ಎಲ್ಲ ರೀತಿಯ ಮಾಹಿತಿ ನೀಡಿದ್ದಕ್ಕಾಗಿ ದಿವಾನರಿಗೆ ವಂದನೆಗಳು.
ವಂದನೆ.